Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಇದು ಸಂಡೇ ಫುಲ್ ರೂಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಇರುತ್ತೆ ಅಂತ ಏನೂ ಇಲ್ಲ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ನಲ್ಲಿ ನಾನು ದೋಸೆ ಮತ್ತು ಚಟ್ನಿಯನ್ನು ಮಾಡಿದ್ದೆ. ಇಲ್ಲಿ ನಮ್ಮ ಮನೆಯಲ್ಲಿ ಎಲ್ಲರೂ ಬ್ರೇಕ್ಫಾಸ್ಟ್ ಆದ ನಂತರ ಬೆಳಿಗ್ಗೆ ಗೋಧಿ ಹಿಟ್ಟು ಆಗ್ತಾಯಿತ್ತು, ಹಾಗಾಗಿ ಗೋಧಿಯನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಸ್ವಲ್ಪ ಅಕ್ಕಿ ಹಿಟ್ಟಿಗೂ ಕೂಡ ನಾನು ಅಕ್ಕಿಯನ್ನು ತೊಳೆದುಕೊಂಡು ಇಲ್ಲಿ ಗಾಳಿಯಲ್ಲಿ ಆರಿಸ್ಕೊಳ್ತಾ ಇದ್ದೀನಿ. ನೀವು ಅಕ್ಕಿ ಹಿಟ್ಟನ್ನು ಯಾವ ಥರ ಮಾಡ್ಬೋದು ಅಂತ ನಿಮಗೆ ಗೊತ್ತಿಲ್ಲ ಅಂತಂದರೆ ನಾನು ಸಪ್ರೇಟಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಇದರ ವಿಡಿಯೋನ ಮಾಡಿಲ್ಲ ನಾನು, ಹೆಚ್ಚಾನು ಹೆಚ್ಚು ಜನರು ಮಾಡ್ಕೊಳ್ತಾರೆ ಗೊತ್ತಿರುತ್ತೆ ಅಂತ ಅಂದ್ಬಿಟ್ಟು ನಾನು ಅದರ ವಿಡಿಯೋನ ಮಾಡಿಲ್ಲ. ನೀವು ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ವಿಡಿಯೋನ ಮಾಡಿ ತೋರಿಸ್ತೀನಿ. ಅದಾದ ನಂತರ ಇಲ್ಲಿ ನಮ್ಮ ತಾಯಿ ಮನೆಗೆ ಬಂದಿದ್ದೀನಿ. ಇಲ್ಲಿ ನಮಗೆ ಇವತ್ತು ಊಟಕ್ಕೆ ಫ್ರೈಡ್ ರೈಸ್ ಹಾಗೆ ಬೇಳೆ ಸಾರನ್ನು ಮಾಡಿದರು. ಇಲ್ಲಿ ಎಲ್ಲರೂ ಸೇರಿಕೊಂಡು ಊಟ ಮಾಡ್ತೀವಿ ಇವಾಗ. ಇಲ್ಲಿ ನಾನು ಇದಕ್ಕೆ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರ ನೀವು. ಇಲ್ಲಿ ಯಾಕೆ ಈ ಥರ ಪೂಜೆ ಮಾಡ್ತೀವಿ ಅಂತಂದರೆ, ಈ ಥರ ಪೂಜೆ ಮಾಡಿ ನಾವು ಊಟ ಮಾಡೋದ್ರಿಂದ ಮನೆಯಲ್ಲಿ ಬರ್ಕತ್ತಿರುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಮಾಡ್ತೀವಿ. ಒಲೆ ಮೇಲೆ ಮಾಡಿದವರು ಕಂಪಲ್ಸರಿ ಈ ಥರ ಮಾಡ್ತಾರೆ. ಹಾಗೆ ನೀವು ಗ್ಯಾಸಿನ ಮೇಲೆ ಅಡುಗೆ ಮಾಡಿದ್ರೂ ಕೂಡ, ಗ್ಯಾಸ್ ಸ್ಟವ್ ಮೇಲೆ ಮಾಡಿದ್ರೂ ಕೂಡ ನೀವು ಈ ವಿಭೂತಿಯನ್ನು ಹಚ್ಬೋದು. ನಾನು ಹಚ್ತೀನಿ, ಯಾವಾಗಾದರೂ ಹಬ್ಬದ ಅಡುಗೆ ಮಾಡಿದಾಗ ಹಚ್ತೀನಿ. ಇಲ್ಲಿ ನಮ್ಮ ಮನೆಯಲ್ಲಿ ಮಾಡಿದ ದೋಸೆ ಹಿಟ್ಟು ಸ್ವಲ್ಪ ಹೆಚ್ಚಾಗಿತ್ತು, ಹಾಗಾಗಿ ಇಲ್ಲಿ ನಾನು ಮತ್ತೆ ಇವರಿಗೆ ಸ್ವಲ್ಪ ದೋಸೆಯನ್ನು ಹಾಕಿ ಕೊಡ್ತಾ ಇದ್ದೀನಿ. ಹಾಗೆ ಅಲ್ಲಿ ನೀವು ಒಲೆ ಮುಂದೆ ಸ್ವಲ್ಪ ನೀರನ್ನು ನೋಡಿರ್ಬೋದು. ಅದು ಯಾಕೆ ಅಂತಂದರೆ ನಮ್ಮ ತಾಯಿಗೆ ಸ್ವಲ್ಪ ಹಲ್ಲು ಜುಮ್ ಅನ್ನುತ್ತೆ ಅಂತ ಅಂದ್ಬಿಟ್ಟು ಅಡುಗೆ ಆದ ತಕ್ಷಣ ಕೆಂಡದ ಮೇಲೆ ಅಂದರೆ ಸ್ವಲ್ಪ ಅಲ್ಲಿ ಬಿಸಿ ಇರುತ್ತೆ ಅಲ್ವಾ, ಅಲ್ಲಿ ನೀರನ್ನು ಇಟ್ಕೊಂಡಿರ್ತಾರೆ, ಕುಡಿಯೋ ನೀರು. ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಆ ನೀರನ್ನು ಅವರು ಕುಡಿತಾರೆ, ಹಾಗಾಗಿ ಅಲ್ಲಿ ಇಟ್ಕೊಳ್ತಾರೆ. ಹಾಗೆ ಇಲ್ಲಿ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ, ನೋಡ್ತಾ ಇದ್ದೀರ ನೀವು. ಒಲೆ ಮೇಲೆ ಮಾಡಿದ ಅಡುಗೆ ಅಂತಂದರೆ ಅದು ತುಂಬ ಟೇಸ್ಟಿಯಾಗಿರುತ್ತೆ, ನಮಗೆ ತುಂಬಾ ಇಷ್ಟ. ಹಾಗಾಗಿ ಎಲ್ಲರೂ ಕೂಡ ಇಷ್ಟಪಟ್ಟು ಊಟ ಮಾಡ್ತೀವಿ. ಅದಾದ ನಂತರ ಇಲ್ಲಿ ಚಿಂಟುಗೆ ನೋಡಿ, ಇಲ್ಲಿ ಚಿಪ್ಸನ್ನು ತಂದು ಕೊಟ್ಟರೆ ಯಾವ ಥರ ಬೀಸಾಕ್ತಾ ಇದ್ದಾನೆ ಅಂತ. ಯಾಕೆ ಅಂತಂದರೆ ಅವನಿಗೆ ಗ್ರೀನ್ ಕಲರ್ ನೋಡಿದ ತಕ್ಷಣವೇ ಸಿಟ್ಟು ಬಂತು, ನನಗೆ ಇವು ಇಷ್ಟ ಇಲ್ಲ, ನಮಗೆ ರೆಡ್ ಕಲರ್ ಬೇಕು ಅಂತ ಕೇಳಿದ್ನು. ಹಾಗಾಗಿ ರೆಡ್ ಕಲರ್ ಚಿಪ್ಸನ್ನು ತಂದು ಕೊಡ್ತಾ ಇದ್ದಾರೆ. ರೆಡ್ ಕಲರ್ ಚಿಪ್ಸನ್ನು ತಂದಿದ ಮೇಲೆ ಅವನಿಗೆ ಸಾರಿ ಹೇಳು, ಸಾರಿ ಹೇಳಿದ್ರೆ ಕೊಡ್ತಾನೆ ಅಂತಂದರೆ ಅವಾಗ ಸಾರಿ ಹೇಳ್ತಾ ಇದ್ದಾನೆ ಚಿಂಟು. ಸಾರಿ ಹೇಳಿದ ನಂತರ ಅವನಿಗೆ ರೆಡ್ ಕಲರ್ ಚಿಪ್ಸನ್ನು ಕೊಟ್ಟರು. ಆವಾಗ ಅವನು ಸುಮ್ಮನಾದ್ನು. ನೋಡ್ತಾ ಇದ್ದೀರ ಇಲ್ಲಿ ಮಕ್ಕಳು ನೋಡಿ, ಕವರ್ ನೋಡಿ ಅವನಿಗೆ ಗೊತ್ತಾಗಿದೆ ಅದು ನನ್ನ ಚಿಪ್ಸ್ ಅಲ್ಲ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಸಾರಿ ಹೇಳಿ ಚಿಪ್ಸನ್ನು ತಗೊಳ್ತಾ ಇದ್ದಾನೆ. ಇದೆಲ್ಲ ಆದ ನಂತರ ಇಲ್ಲಿ ನಾವು ಚಿಟ್ಟಿಯನ್ನು ಹಾರಿಸ್ತಾ ಇದ್ದೀವಿ. ಏನು ಅಂತಂದರೆ ನಮ್ಮ ಫ್ಯಾಮ್ಲಿಯಲ್ಲಿ 10 ಜನ ಆಗಿದ್ದೀವಿ. ನಮ್ಮದು ಎಲ್ಲರದ್ದು ಸ್ವಲ್ಪ ಬಿಸ್ನೆಸ್ ಮೈಂಡ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಯಾವ ಥರ ದುಡ್ಡನ್ನು ಸೇವ್ ಮಾಡ್ಬೋದು ಅದೆಲ್ಲ ನಾವು ಟ್ರೈ ಮಾಡ್ತಾ ಇರ್ತೀವಿ. ಹಾಗಾಗಿ ನೋಡಿ, ಇಲ್ಲಿ ನಾವು ಎಲ್ಲರೂ ಅಕ್ಕ ತಂಗಿಯರು, ಹಾಗೆ ನಮ್ಮ ಅಕ್ಕ ತಂಗಿಯರ ಮಕ್ಕಳು ಕೂಡ ಇದರಲ್ಲಿದ್ದಾರೆ, ನಮ್ಮ ತಾಯಿ ಕೂಡ ಇದರಲ್ಲಿ ಇದ್ದಾರೆ. ಎಲ್ಲರ ಒಂದು 10 ಜನ ಸೇರಿ ನಾವು ಇದನ್ನು ಕಿಟ್ಟಿ ಪಾರ್ಟಿ ಥರ ಮಾಡ್ತೀವಿ. ಅಂದರೆ ಯಾವ ರೂಲ್ಸನ್ನು ಕೂಡ ನಾವು ಫಾಲೋ ಮಾಡೋದಿಲ್ಲ. ಸುಮ್ಮನೆ ದುಡ್ಡು ಸೇವ್ ಆಗುತ್ತೆ, ಹಾಗೆ ನಾವು ಇಲ್ಲಿ ಬಂದಿದ್ದಕ್ಕೂ ಒಂದು ಕೆಲಸ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ತಿಂಗಳಿಗೆ ಒಂದು ಸಲ ನಾವು ಚಿಟ್ಟಿಯನ್ನು ಹಾರಿಸ್ತೀವಿ ಈ ಥರ. ಇಲ್ಲಿ ನೋಡಿ, ಚಿಂಟು ಒಂದು ಚಿಟ್ಟಿಯನ್ನು ಒಯ್ದು ಕೊಡ್ತಾ ಇದ್ದಾನೆ, ಯಾರು ಹೆಸರು ಬರುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ನಮ್ಮ ಅಕ್ಕನ ಹೆಸರು ಬಂದಿತ್ತು. ನಾವು ಇವತ್ತು ಚಿಟ್ಟಿಯನ್ನು ಯಾರ ಹೆಸರು ಬರುತ್ತೆ ಅವರ ನೆಕ್ಸ್ಟ್ ಮಂತು ಅವರು ಊಟ ಮಾಡಿಸ್ಬೇಕು ಅವ್ರ ಮನೆಯಲ್ಲಿ, ಆ ಥರ ಇಟ್ಕೊಂಡಿರ್ತೀವಿ. ನೋಡಿ, ಇವಾಗ ಯಾರ ಹೆಸರು ಬಂದಿದೆಯೋ ಅವರಿಗೆ ಎಲ್ಲ ದುಡ್ಡನ್ನು ನಾವು ಜಮಾಯಿಸಿ ಕೊಡ್ತೀವಿ. ಒಬ್ಬೊಬ್ಬರು 2,000, 20,000 ಆಗುತ್ತೆ. ಅವರಿಗೆ ಕೊಟ್ಟು ಅಲ್ಲಿ ಊಟ ಮುಗಿಸ್ಕೊಂಡು ಹೋಗೋದು. ಅಂದರೆ ಇಲ್ಲಿವರೆಗೆ 4 ಚೀಟಿ ಮುಗಿದಿದೆ, ಇದು 4ನೇ ಚೀಟಿ ಇತ್ತು. ಇವಾಗ ಇಲ್ಲಿ ನೋಡಿ, ಈ ಅಕ್ಕ ಮೂರನೇ ಅಕ್ಕ, ಸ್ವಲ್ಪ ಇವರು ಮನೆಯಲ್ಲಿ ಎಲ್ರಿಗಿಂತ ಹುಷಾರು ಅಂತಲೇ ಹೇಳ್ಬೋದು. ಹಾಗಾಗಿ ದುಡ್ಡು ಅವರಿಗೆ ಕೊಟ್ಟಿದ್ದೀವಿ ನೋಡಿ ಎಣ್ಸೋದಕ್ಕೆ. ಇದಾದ ನಂತರ ಇಲ್ಲಿ ಚಿಂಟು ನನಗೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಮಾತ್ರ ಚಿಪ್ಸನ್ನು ತಿನ್ನಿಸ್ತಾ ಇದ್ದಾನೆ. ಇಲ್ಲ ಅಂತಂದರೆ ಅವನು ಚಿಪ್ಸು ಕೊಡೋದಿಲ್ಲ. ನೋಡಿ, ಇಲ್ಲಿ ಆದಿ ಕೇಳಿದ್ರೆ ಅವನಿಗೆ ಚಿಪ್ಸು ಕೊಡ್ತಾ ಇಲ್ಲ. ಇದಾದ ನಂತರ ಸ್ವಲ್ಪ ಅವನ ಜೊತೆ ಆಟ ಆಡಿದೆ ನಾನು. ಏನು ಅಂತಂದರೆ ಅವನು ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದೀವಿ. ಅವನು ಇಲ್ಲಿ ಮುಚ್ಕೊಂಡಿರ್ತಾನಂತೆ, ನಾನು ಹುಡುಕಬೇಕು. ಅವನ ಎದುರುಗಡೆ ಇದ್ದರೂ ಕೂಡ ಚಿಂಟು ಎಲ್ಲಿ ಚಿಂಟು ಎಲ್ಲೋ ಅಂತಂದರೆ ಅವನಿಗೆ ತುಂಬ ಖುಷಿಯಾಗುತ್ತೆ. ಅದಾದ ನಂತರ ಇಲ್ಲಿ ನಮ್ಮ ತಂದೆಯವರು ಹೊರಗಡೆ ಹೋಗಬೇಕು ಅಂತ ರೆಡಿಯಾಗಿದ್ದಾರೆ ನೋಡಿ. ಆ ಶಾಲನ್ನು ಹಾಕ್ಕೊಂಡ್ರೆ ಅವ್ರಿಗೆ ತುಂಬ ಖುಷಿ. ಅವರು ಮಿಲ್ಟ್ರಿ ಎಕ್ಸ್ ಸರ್ವಿಸ್ಮೆನ್, ಹಾಗೆ ರೈತ ಸಂಘದಲ್ಲಿ ಅಧ್ಯಕ್ಷರು ಕೂಡ ಆಗಿದ್ದರು. ರೈತರು ಅಂದರೆ ಅವರಿಗೆ ಯಾರೇ ರೈತರು ಭೇಟಿ ಆದರೂ ಕೂಡ ಅವರಿಗೆ ತುಂಬ ಖುಷಿ. ಹಾಗೆ ಈ ಥರ ಶಾಲ್ ಹಾಕ್ಕೊಂಡೇ ಹೋಗ್ತಾರೆ ಅವರು ಎಲ್ಲಿ ಹೋದರು. ಇಲ್ಲಿ ನೋಡಿ, ನಮ್ಮ ತಾಯಿಯವರು ನಗ್ತಾ ಇದ್ದಾರೆ. ಯಾವುದೋ ಒಂದು ಮಾತಿಗೆ ಯಾವಾಗಲೂ ಕೂಡ ನಗ್ತಾ ಇರ್ತಾರೆ. ನಾವೆಲ್ಲರೂ ಕೂಡ ಹಾಗೆ ನಗ್ತಾ ಇರ್ತೀವಿ. ಇಲ್ಲಿ ನೋಡಿ, ಅವರಿಗೂ ಕೂಡ ಚಿಪ್ಸನ್ನು ತಿನ್ನಿಸ್ತಾ ಇದ್ದಾನೆ. ಅವರಿಗೆ ಬಂದ ತಕ್ಷಣವೇ ಅವರಿಗೆ ನಮಸ್ಕಾರ ಮಾಡ್ತಾನೆ ಚಿಂಟು. ಇಲ್ಲಿ ನೋಡಿ, ಆಟ ಆಡ್ತಾ ಇದ್ದಾನೆ. ಕುದುರೆ ತಗೊಂಡು ಅವ್ರ ಜೊತೆ ಆಟ ಆಡ್ತಾ ಇದ್ದಾನೆ ನೋಡಿ. ಅಜ್ಜನ ಕೊನೆಯ ಗೆಳೆಯನೇ ಮೊಮ್ಮಗ, ಹಾಗೆ ಮೊಮ್ಮಗನ ಮೊದಲ ಗೆಳೆಯ ಅಜ್ಜ ಅಂತ ಹೇಳ್ಬೋದು. ಏನಂತೀರ ನೀವು? ಕಮೆಂಟ್ ಮೂಲಕ ತಿಳಿಸ್ಬೋದು ನಿಮ್ಮ ಅನಿಸಿಕೆ.
ಇಲ್ಲಿ ನೋಡಿ ಒಂದು ಫೋಟೋ, ಅಂದರೆ ಇದು ತುಂಬ ಹಳೆಯ ಫೋಟೋ. ಅವರು ಮಿಲ್ಟ್ರಿಯಲ್ಲಿ ಇದ್ದಾಗ ಈ ಫೋಟೋವನ್ನು ಇಳಿಸ್ಕೊಂಡಿದ್ರಂತೆ. ಅದನ್ನು ತೋರಿಸೋಣ, ತುಂಬ ದಿವಸ ಆಗಿತ್ತು ಅವ್ರು ನೋಡಿ, ಏನಾದರೂ ನೆನಪಿದೆ ಅವರಿಗೆ ಅಂತ ತೋರಿಸ್ತಾ ಇದ್ದೀನಿ. ಯಾವಾಗಿಂದು ಅಂತ ಅವರಿಗೆ ನೆನಪಿಲ್ಲ ಅಂತ ಹೇಳ್ತಾ ಇದ್ದರು ಅವರು. ಎಷ್ಟು ಸ್ಮಾರ್ಟ್ ಆಗಿದ್ದಾರೆ ಅಲ್ವಾ ಆವಾಗ, ನೋಡ್ತಾ ಇದ್ದೀರಾ ನೀವು, ಎಷ್ಟು ಚೆನ್ನಾಗಿದೆ ಅಲ್ವಾ ಫೋಟೋ. ಹಾಗಾಗಿ ಸುಮ್ಮನೆ ಸ್ವಲ್ಪ ಒಂದು ಹಳೆ ನೆನಪು ಅಂದ್ಬಿಟ್ಟು ಆ ಫೋಟೋನ ತೋರಿಸ್ದೆ. ನೋಡಿ ಇಲ್ಲಿ ಇವನು ಚಿಂಟು ನಮ್ಮ ಫೋಟೋ ಇಳಿಸ್ತಾನಂತೆ, ಮುಂದೆ ನಿಂತು ಫೋಟೋನ ತೆಗಿತಾ ಇದ್ದಾನೆ. ವಿಡಿಯೋ ಇಲ್ಲಿವರೆಗೆ ನೋಡಿದ್ರಿ ಅಂತಂದರೆ ನಿಮಗೆ ಇಷ್ಟ ಆಗಿದೆ ಅಂತಾನೆ ಅರ್ಥ. ಹಾಗಾಗಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ತುಂಬ ಖುಷಿ ಆಗುತ್ತೆ, ಮುಂದಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಚಿಂಟು ಇವಾಗ ಹೋಗ್ತಾ ಇದ್ದಾನೆ. ಹಾಗಾಗಿ ಅವನಿಗೆ ವಿಡಿಯೋ ಮಾಡೋದು ಇಷ್ಟ ಇಲ್ಲ ಅಂತೆ, ವಿಡಿಯೋ ಮಾಡಬೇಡ ಅಂತ ಹೇಳ್ತಾ ಇದ್ದಾನೆ. ಆದರೂ ಕೂಡ ನಾನು ವಿಡಿಯೋ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಸುಳ್ಳು ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಅವನು ಇಲ್ಲ ನೋಡು ನೀನು ವಿಡಿಯೋ ಮಾಡ್ತಾ ಇದ್ದೀಯಾ, ಮಾಡಬೇಡ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಬಂದು ನೋಡ್ತಾ ಇದ್ದಾನೆ ನೋಡಿ, ಕೈ ಯಾವ ಥರ ಮಾಡ್ತಾ ಇದ್ದಾನೆ ಅಂತ. ವಿಡಿಯೋ ಮಾಡಿದರೆ ಹುಷಾರು ಅಂತ ಅನ್ನೋ ಥರ ಹೇಳ್ತಾ ಇದ್ದಾನೆ. ಇಲ್ಲಿ ನೋಡಿ ಬಾಯ್ ಹೇಳ್ತಾ ಇದ್ದಾನೆ ಎಲ್ರಿಗೂ ಕೂಡ. ಇವತ್ತು ಸ್ವಲ್ಪ ಬೇಗನೆ ಹೋಗ್ತಾ ಇದ್ದಾರೆ, ಇಲ್ಲ ಅಂತಂದರೆ 5-6 ಗಂಟೆ ಮೇಲೇ ಎಲ್ಲರೂ ಹೋಗ್ತೀವಿ. ಅದಾದ ನಂತರ ಇಲ್ಲಿ ನಮ್ಮ ಅತ್ತಿಗೆ ಮನೆಗೆ ಬಂದಿದ್ವಿ. ಅವರ ತಾಯಿಯವರು ಕಣ್ಣಿನ ಆಪ್ರೇಷನ್ ಮಾಡಿಕೊಂಡಿದ್ರು, ಹಾಗಾಗಿ ಅವರಿಗೆ ಮಾತಾಡಿಸ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ಲಾಸ್ಟಲ್ಲಿ ನಮ್ಮ ಅಕ್ಕನ ಮಗಳು ಕೂಡ ಬಂದಳು. ಅವಳಿಗೆ ಲೇಟಾಗಿತ್ತು ಇವತ್ತು ಬರೋದಕ್ಕೆ. ನಾನು ಮೊದಲೇ ಹೇಳಿದ್ದೆ ಅಲ್ಲ, ಯಾರು ರೂಲ್ಸನ್ನು ಫಾಲೋ ಮಾಡೋದಿಲ್ಲ, ಯಾರಿಗೆ ಯಾವಾಗ ಆಗುತ್ತೋ ಆವಾಗ ಬರ್ತೀವಿ, ಸುಮ್ಮನೆ ದುಡ್ಡು ಸೇವ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೆಸರನ್ನು ಹಾಕಿ ಚೀಟಿ ಹಾಕಿದ್ದೀವಿ. ಇಲ್ಲಿ ನೋಡಿ ವಾಷಿಂಗ್ ಮಷಿನ್ ಡಾನ್ಸನ್ನು ನೋಡಿ ನನಗೆ ತುಂಬಾ ನಗು ಬಂತು. ಇದೇ ಥರ ಆಗುತ್ತೆ ಅಂತ ದಿವಸ ಅವರಿಗೇನು ಕಾಮನ್, ಆದರೆ ನನಗೆ ಅದನ್ನು ನೋಡಿ ನಗು ಬಂತು.
ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಪ್ಪದೇ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.